ಸ್ಥಿತಿ ತೊಗೊಂಡು ಹೋಗ್ಬೇಕು ಅನ್ನೋ ಕನಸು ಎಲ್ಲರೂ ಒಟ್ಟಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಅವರ ಸಾಧನೆಗಳನ್ನು ನಾವು ಹೇಳ್ತಾ ಹೋದರೆ, ಯಾಕೆಂದರೆ ಒಬ್ಬೊಬ್ಬರು ಹೇಳ್ತಾ ಇದ್ರೆ ಮಾಸ್ಟರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇವತ್ತು ನಮಗೇನು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಹಿಂದಿನ ಸರ್ಕಾರಗಳು ಇವತ್ತು ಎಲ್ಲ ಒಂದು ಕುಟುಂಬದ ಹೆಸರಿದೆ. ಆದರೆ ವಾಜಪೇಯಿ ಅವರು ಬಂದಂಥ ಸಂದರ್ಭದಲ್ಲಿ ನಿರ್ಣಯ ಮಾಡಿದರು, ಯಾವುದೇ ವ್ಯಕ್ತಿ ಮೇಲೆ ಹೆಸರುಗಳು ಯಾವುದೋ ಒಂದು ಇದಕ್ಕೆ ಇಡಬಾರ್ದು ಅಂತೇಳಿ. ಅವತ್ತಿನ ದಿವಸ ಏನು ಗ್ರಾಮೀಣ ಜನಗಳು ಕೂಡ ನಗರಕ್ಕೆ ಬರಬೇಕು, ನಗರಕ್ಕೆ ಬರಬೇಕಂತ ಹೇಳಿದಂಥ ಸಂದರ್ಭದಲ್ಲಿ PM ಅಂದರೆ ಗ್ರಾಮ ಸಡಕ್ ಯೋಜನೆ, ಪ್ರಧಾನಮಂತ್ರಿಯ ಗ್ರಾಮ ಸಡಕ್ ಯೋಜನೆ ಅಂತ ಹೇಳಿದರೆ ನಗರ, ಹಳ್ಳಿ ನಗರ ಸಂಪರ್ಕದ ರಸ್ತೆಗಳು ಇವತ್ತು ಕೂಡ ತುಂಬ ಯಶಸ್ವಿಯಾಗಿ ಚಾಲನೆ ಇರ್ತಕ್ಕಂಥದ್ದು, ತುಂಬ ಹೆಚ್ಚು ಫಂಡ್ಸ್ ಬರ್ತಕ್ಕಂಥದ್ದು ರಾಜ್ಯಕ್ಕೆ. ಯಾವುದೇ MP ಆಗಿರಲಿ ಆ ಕ್ಷೇತ್ರಕ್ಕೆ ಆ ರಸ್ತೆಗಳಿಗೆ ಹೆಚ್ಚು ಅಮೌಂಟ್ ಸಿಗ್ತಾ ಇದೆ. ನಾವೆಲ್ಲರೂ ಗಮನಿಸಿದ್ದೀವಿ, ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ಗೌರವವನ್ನು ಹೆಚ್ಚು ಮಾಡಿದಂಥವ್ರು, ಆ ಒಂದು ಸ್ಥಾನಕ್ಕೆ ಎಷ್ಟು ಗೌರವ ಇದೆ ಅಂತ ತಿಳಿಸೋರು ಯಾರಾದರೂ ಭಾರತದಲ್ಲಿ ಅಂತ ಹೇಳಿದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅಂತ ಯಾವುದೇ ಒಂದು ಮಗುಗಾದರೂ ಹೇಳ್ತಾರೆ. ಅಂದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಒಂದು ವಿಚಾರಕ್ಕೆ ರಾಜಿ ಆಗುವಂಥರಲ್ಲ. ದೇಶದ ಬದ್ಧತೆ ಬಂದಂಥ ಸಂದರ್ಭ ಇರ್ಬೋದು, ದೇಶಕ್ಕಾಗಿ ಯಾವುದೇ ಸಂದರ್ಭದಲ್ಲಿ ಆಗಲಿ ಯಾವುದೇ ವಿಚಾರಕ್ಕೆ ರಾಜಿ ಆಗದಂತೆ ಈ ದೇಶವನ್ನು ಮುನ್ನಡೆಸಿದಂಥವ್ರು ವಾಜಪೇಯಿ ಅವರು. ಯಾಕೆಂದರೆ ಒಂದು ಓಟಿಂದ ಹೇಳಿದರು, ಅವತ್ತಿನ ದಿವಸ ಒಂದು ಓಟನ್ನು ಯಾರವತ್ತು ನಮಗೆ ಮಿಸ್ ಮಾಡೋದಂದರೆ ಜಯಲಲಿತಾ ಅವರು. ಜಯಲಲಿತಾ ಅವರು ಭಾರತದ ನಮ್ಮ ಹೆಮ್ಮೆಯ ದೆಹಲಿಯ ರಾಜಧಾನಿಯ ಒಂದು ಹೋಟ್ಲಲ್ಲಿ ಉಳ್ಕೊಂಡಿದ್ದು ಕೂಡ ಅವರ ಪಕ್ಷದ ಲೋಕಸಭಾ ಸದಸ್ಯರನ್ನು ಅಲ್ಲಿ ಉಳಿಸ್ಕೊಂಡಿದ್ದು. ಅವತ್ತು ಒಂದು ಓಟಿನಲ್ಲಿ ವಾಜಪೇಯಿ ಅವರು ಸೋಲಲಿಕ್ಕೆ ಕಾರಣ ಆಯಿತು. ವಾಜಪೇಯಿ ಅವರು ಸೋತಂತ್ರ ನಂತರ ಕರ್ನಾಟಕದಲ್ಲಿ ಮೊದಲ ಸಭೆ ನಡೆದಿದ್ದು ಹುಬ್ಬಳ್ಳಿನಲ್ಲಿ. ಹುಬ್ಬಳ್ಳಿನಲ್ಲಿ ವಾಜಪೇಯಿ ಅವರು ಅದು ಕರೆ ಕೊಟ್ಟಂಥದ್ದು ಹೇಳಿ, ನಾವು ಒಂದು ಓಟಿಂದ ಸೋತಿದ್ದೀವಿ, ಪ್ರತಿಯೊಬ್ಬರು ಒಂದು ಓಟೇ ನೀವು ಹಾಕಬೇಕಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರು ಒಂದು ಓಟ್ ಹಾಕಬೇಕು. ನೀವು ಯಾವುದೇ ಕಾರಣಕ್ಕೆ ಅವಾಗ ಇನ್ನೂ ಇದಿರಲಿಲ್ಲ, ಯಂತ್ರ ಇರಲಿಲ್ಲ. ಮತ್ತು ಆವಾಗ ಬ್ಯಾಲೆಟ್ ಪೇಪರು ಎರಡು ಮೂರು ಹಾಕ್ಬೋದಾಯ್ತು ನೀವು. ಅವತ್ತು ವಾಜಪೇಯಿ ಅವರು ಕರೆ ಕೊಟ್ಟರು ನಿಮಗೆ, ಏನಂತ ಕರೆ ಕೊಟ್ಟರು? ಹುಬ್ಬಳ್ಳಿನಲ್ಲಿ ಎಲ್ಲರಿಗೂ ಹೇಳಿದ್ರು, ನೀವು ಬೇಕಂತ ಹೇಳಿ ಕೇಳಿದ್ರು. ಹಾಗೆ ಯಾವುದೇ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳೋದು ಸಿದ್ಧ ಇಲ್ಲದಂಥ ಅಜಾತ ಶತ್ರು ಅಂತ ಅದಕ್ಕೆ ಅವ್ರಿಗೆ ಹೇಳಿದ್ದು. ಯಾಕೆಂದರೆ ಯಾರನ್ನೂ ವಿರೋಧಿ ಮಾಡ್ಕೊಳ್ಳಿಲ್ಲ. ನನಗೆ ಎಷ್ಟು ಜನ ನೋವು ಕೊಟ್ಟಿದ್ದಾರೆ ವಿರೋಧ ಪಕ್ಷದಲ್ಲಿ ಇವರು. ಯಾಕೆಂದ್ರೆ ನಾಲ್ಕೇ ನಾಲ್ಕು ಜನ MPಗಳಿದ್ದಂಥ ಸರಿ ಪಂಚೆ ಎಲ್ಲ ಕಿತ್ತಿದ್ದಾರೆ ವಿರೋಧ ಪಕ್ಷಗಳಲ್ಲಿ ಕಿತ್ತಾಟ. ಆ ರೀತಿಯ ಮಾಡ್ಬೋದಾಯಿತು ವಾಜಪೇಯಿ ಅವರು. ಆ ರೀತಿಯ ಮಾನಸಿಕ ಹಿಂಸೆಯನ್ನು ಕೊಟ್ಟರು ಕೂಡ ಯಾರ ಬಗ್ಗೆಯೂ ಸೇಡ್ ತೀರಿಸ್ಕೊಳ್ಳಿಲ್ಲ ವಾಜಪೇಯಿ ಅವರು.
ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳನ್ನ ಹುಡುಕಿ ನನಗೆ ಅವ್ರನ್ನ ಸಂಪರ್ಕ ಮಾಡ್ಕೊಳ್ಳೋಷ್ಟೊತ್ತಿಗೆ ತುಂಬಾ ಸಮಯ ಹಿಡೀತು. ಅಧ್ಯಕ್ಷರು ಇರಲಿಲ್ಲ, ಆಮೇಲೆ ಜನರಲ್ ಸೆಕ್ರೆಟ್ರಿಗಳು ಸಿಕ್ಕಿದ್ರು ಒಂದೆರಡು ಸಲ. ನನಗನ್ಸಿದ್ದೇನೆಂದರೆ ಮಹಿಳೆಯರು ಈ ಸದಸ್ಯತ್ವ ಅಭಿಯಾನದಲ್ಲಿ ಹೆಚ್ಚಿಗೆ ತೊಡಗಿಸ್ಕೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ ಸರ್. ಯಾಕಂದರೆ ಈಗ ಸ್ತ್ರೀ ಶಕ್ತಿ ಸಂಘಗಳಿದೆ, ಬೇರೆ ಬೇರೆ ಸಂಘ ಸಂಸ್ಥೆ ಸಂಘಗಳು ಮಾಡ್ಕೊಂಡಿರ್ತಾರೆ ಹೆಣ್ಮಕ್ಳು. ಅದರಿಂದ ಎಲ್ರಿಗೂ ಅನೇಕ ಸವಲತ್ತುಗಳು ಪಡ್ಕೊಳ್ತಾ ಇದ್ದಾರೆ. ನಾನೀಗ ತೋಟದಲ್ಲಿ ಕೆಲಸ ಮಾಡೋರ ಜೊತೆ ಎಲ್ಲ ಮಾತಾಡುವಾಗ ಹೇಳ್ತಾರೆ, ನಮ್ಮ ಸಂಘಕ್ಕೆ ಅದು ಬಂತು ಇದು ಬಂತು ಅಂತ. ಆದರೆ ಏನಾಗ್ಬಿಟ್ಟಿದೆ ಈಗ, ಆ 2000 ರೂಪಾಯಿಂದ ಹೆಚ್ಚಿಗೆ ಮಾತಾಡೋ ಥರ ಆಗಿದೆ. ನಾವು ಮಹಿಳೆಯರು ಆದಷ್ಟು ಇಲ್ಲಿನ ಮಹಿಳಾ ಸಂಘಟನೆ ಉತ್ತಮ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸದಸ್ಯತ್ವ ಅಭಿಯಾನದಲ್ಲಿ ಭಾಗವಹಿಸಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಸದಸ್ಯರು ಮಾಡಿ ಆ್ಯಕ್ಟಿವ್ ಮೆಂಬರ್ಸ್, ಸಕ್ರಿಯ ಸದಸ್ಯರಾದರೆ ನಮ್ಮ ಸಂಘಟನೆಯಲ್ಲಿ ಮಾತೆಯರು ಸಹ ಹೆಚ್ಚಿನ ತೊಡಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸಿದೆ. ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆನ ನಾನು ನಿಮ್ಮೆಲ್ಲರ ಜೊತೆ ಹಂಚ್ಕೊತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈಗ ಬೂತ್ ಕಮಿಟಿ, ತಾಲೂಕು ಸಮಿತಿ ಎಲ್ಲ ಆದಮೇಲೆ ಮಹಿಳಾ ಮೋರ್ಚಾ ಸಮಿತಿ ಆಗಬೇಕಾಗಿರೋದ್ರಿಂದ ಅಲ್ಲಿ ಸಕ್ರಿಯ ಸದಸ್ಯರೇ ಬೇಕಾಗಿರುತ್ತೆ. ಸೊ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಕಳ ಮುಖಾಂತರ ಆದರೂ ಸದಸ್ಯತಾ ಅಭಿಯಾನದಲ್ಲಿ ಭಾಗವಹಿಸಬೇಕು ಅಂತ ನಾನೆಲ್ಲರನ್ನೂ ಕೋರ್ಕೊಳ್ತೀನಿ. ಮತ್ತು ಈ ಒಂದು ಸಭೆಗೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು.
Audio Jungle.